ಇದೊಂದು ಒಳ್ಳೆ ಅವಕಾಶ ಇದೆ ಈ ತುಮಕೂರು ಜಿಲ್ಲೆಗೆ ಅಂಥ ವ್ಯಕ್ತಿಯನ್ನು ಸ್ವಲ್ಪ ನಮ್ಮ ಜಿಲ್ಲೆಗೆ ಒಂದು ಐತಿಹಾಸಿಕ ಶಕ್ತಿ ಉಳಿತದೆ ಈ ಜಿಲ್ಲೆಯವರೆಲ್ಲರೂ ಕೂಡ ಅವ್ರು ಹೆಚ್ಚಿನ ಅವಕಾಶ ಕೊಟ್ಟರೆ ಮುಖ್ಯಮಂತ್ರಿ ಆದರೆ ತುಮಕೂರು ಜಿಲ್ಲೆ ಡೆವಲಪ್ಮೆಂಟ್ ಆಗಲಿಕ್ಕೆ ಒಳ್ಳೆ ಅವಕಾಶ ಇರ್ತದೆ ಮುಖ್ಯಮಂತ್ರಿ ಅವ್ರದ್ದೇ ಆದ ಒಂದು ನಿಧಿ ಇರ್ತದೆ ಈಗ ಬಂದು ಒಂದು ಗೃಹ ಮಂತ್ರಿ ಕೊಟ್ಟಾರೆ ಅವ್ರು ಕೆಲವೇ ನಿಧಿ ಕೊಡ್ತದೆ ಆ ನಿಧಿ ಒಳಗೆ ಅಷ್ಟೇ ಕೆಲಸ ಮಾಡ್ತಾರೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕಾ ಅವಕಾಶ ಇಲ್ಲ ಮುಖ್ಯಮಂತ್ರಿ ಆದಂದ್ರೆ ಎಲ್ಲ ದೃಷ್ಟಿಯಿಂದ ಮುಖ್ಯಮಂತ್ರಿ ಒಂದು ನಿಧಿ ಫಂಡ್ ಇರೋದ್ರಿಂದ ಬೇರೆ ಬೇರೆ ದೃಶ್ಯದಿಂದ ಒಂದು ಬೆಳವಣಿಗೆ ಆಗಲಿಕ್ಕೆ ಅನುಕೂಲ ಇರ್ತದೆ ಅದಕ್ಕೆ ನಾವೆಲ್ಲ ಈ ಜಿಲ್ಲಾ ಅಭಿಮಾನ ಹಿಡ್ಕೊಂಡು ಹೊರಟಕೆರೆ ತಾಲೂಕಿನಾರಿಯಾಗಿ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ ಕೆಲ ಕೆಲವು ಅಭಿಪ್ರಾಯ ಹೇಳಿದ್ರು ನಮ್ಮ ಕೇಶವಮೂರ್ತಿ ಆಗಲಿ ಅವರು ಯಾರು ಮಾಡಿದಂಥ ಸಾಧನೆ ಕೂಡ ಹೇಳಿದ್ದಾರೆ ಆದರೆ ಇನ್ನೋರು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಮನಮೆಚ್ಚುವಂತೆ ಜನಮೆಚ್ಚುವಂತೆ ಆ ಕೆಲಸ ಅವರಿಂದ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಒಂದ್ ವೇಳೆ ಮಾಡಲಿಲ್ಲ ಅಂದ್ರೆ ಮಠಾಧೀಶರ ನಿಲುವು ಹೇಗಿರುತ್ತೆ ಅಲ್ಲಿ ಮಾಡಲಿಲ್ಲ ಅಂದ್ರೆ ಹೈಕಮಾಂಡ್ ನಾವು ಅದಕ್ಕೆ ನಿಲ್ ಅದು ಯಾಕೆ ನಿರೋದಕ್ಕೆ ಎರಡು ಎರಡೂವರೆ ವರ್ಷ ಆದ್ರೆ ಅಲ್ಲಿ ಹೋಡ್ ಹೋರಾಟ ಮುಂದೆ ಹೋರಾಟ ಮಾಡಿ ಕೆಲಸ ಆಗಲ್ಲ ಅಲ್ಲ ಹೋರಾಟ ಮಾಡಿದ್ರು ಕಡೆ ಕೆಲಸ ಆಗಲ್ಲ ನಿಲ್ವೇನು ಅಲ್ಲಿ ನಮ್ಮ ನಿಲುವೆನೋ ಅದು ಹೈಕಮಾಂಡ್ ತೀರ್ಮಾನ ನಾವು ಏನು ಮಾಡಕ್ ಬರಲ್ಲ ಯಾಕಂತಂದ್ರೆ ಹೈಕಮಾಂಡ್ ಒಂದು ಅದೇ ಒಂದು ಪಕ್ಷದ ಒಂದು ಪದ್ಧತಿ ಇರ್ತದೆ ಆ ಪದ್ಧತಿ ಅವ್ರ ಟಾರ್ಗೆಟ್ ಅಂತ ಅದು ಮಾಡಿದ್ಮೇಲೆ ನಾವು ಯಾರು ಏನು ಅನ್ನಕ್ಕೆ ಬರೋದಿಲ್ಲ ಈಗ ಅಲ್ಲ ಈಗ ಇನ್ನೂ ಸಿದ್ದರಾಮಯ್ಯ ಇನ್ನೂ ಮಾಡಿ ಈಗ ಅವ್ರು ಅವ್ರು ಕೇಳ್ತಾರೆ ಅವಕಾಶ ಇತ್ತು ಅಂತ ಹಿಂದೆ ಅವ್ರು ಅವ್ರು ಹೇಳಿದ್ದೇ ಬಂದಿತ್ತು ಈಗ ಐದು ವರ್ಷ ಅಂತ ಹೇಳಿದ್ರೆ ಇದಾರು ಬರ್ತಿದ್ದಿಲ್ಲ ಐದು ವರ್ಷ ಸಿದ್ದರಾಮಯ್ಯ ಆಗ್ಬೇಕಂತ ತಿಳ್ಕೊಂಡು ಅವ್ರು ಯಾರು ಹೈಕಮಾಂಡ್ ಎಲ್ಲಿ ಹೇಳಿಲ್ಲ ಅವರು ಬೂದಿ ಮುಚ್ಚಿ ಕ್ಯಾಂಡದಂತೆ ಎಷ್ಟು ಹೇಳ್ಕೊಂತ ಬಂದ್ಬಿಟ್ರದು ಅದು ಬೂದಿ ಮುಚ್ಚಿ ಕ್ಯಾಂಡ್ ಇರೋದ್ರಿಂದ ಈ ಬೂ ಕ್ಯಾಂಡ ಹೊರಗೆ ಹಾಕಿ ಕೆಲವರು ಬೆನ್ನೈತಾರೆ ಈಗ ಅವ್ರವ್ರ ಪಕ್ಷದವರು ಬೆನ್ನೈತಾರೆ ಹೀಗಿರೋದ್ರಿಂದ ಈಗ ಅದು ಬೂದಿ ಮುಚ್ಚಿದ ಕ್ಯಾಂಡ್ ಇರೋದು ಪಬ್ಲಿಷ್ ಆಗಿದೆ ಅದು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾವು ಯಾರೂ ಏನ ಮಧ್ಯಸ್ಥಿಕೆ ಮಾತಾಡೋಕೆ ಬರೋದೇ ಇಲ್ಲ ನಾವು ಅದಕ್ಕೆ ಅದ್ರ ರಾಜಕಾರಣ ವಹಿಸಕ್ಕೆ ಅದು ನಾವು ನಿಲ್ಲುವಾಗ ಸ್ಟ್ರೈಕ್ ಮಾಡಿದಾಗ ಇದು ಮಾಡಿದ್ರೆ ಈಗ ಒಂದು ಅವಕಾಶ ಐತಿ ಮಾಡಿರಿ ಅಂತ ಹೇಳ್ತೀವಿ ಅಷ್ಟೇ ಅದು ಈಗ ಮಾಡಿದ್ರೆ ಮತ್ತೆ ಮುಂದೆ ಮತ್ತೆ ಮುಂದಿನ ಚುನಾವಣೆ ಮುಂದಿನ ವಿಚಾರ ಮುಂದೆ ಜನಗಳ ದೃಷ್ಟಿಕೋನ ಮುಚ್ಚಿದ ಕೆಂಡ ಹೇಳಕ್ಕೆ ಬರಲ್ಲ ಕಿಡಿ ಹೆಂಗಿರ್ತದೆ ಗಾ ಗಾಳಿ ಹೆಂಗೆ ಬಿಸ್ತಂತ ಹೇಳಕ್ ಬರಲ್ಲ ಒಂದ್ಸಲ ದೊಡ್ಡ ಚಂಡ ಮಾರುತ ಗಾಳಿ ಬಂದಾಗ ಬೂದಿ ಹೊರಗೆ ಹೊರಗಂತು ಹೊರಗೆ ಬಂದೇ ಬಂದಿತ್ತು ಈಗ ದೊಡ್ಡ ಗಾಳಿ ಬಂತಂದ್ರೆ ಗಾಳಿ ಬಿಸ್ ಬೂದೆಲ್ಲ ಹಾಕಂತ ಒಳಗಿನ ಹೊರಗೆ ಕ್ರಾಂತಿ ಆಗುತ್ತೆ ಹೇಳಿಕ್ ಬರಲ್ಲ ಅದು ಅದು ದೈವಚ ಅದು ಜನಗಳ ಪ್ರಜಾಪ್ರತಿ ಪ್ರಜೆಗಳ ಪ್ರತಿನಿಧಿ ಪ್ರಜೆಗಳ ಹೋಗಿ ಹೆಂಗೆ ಇರ್ತೈತೆ ಅದು ಇದು ಪ್ರಜೆಗಳ ಪ್ರಜಾರಾಜ್ಯ ಅಲ್ಲ ಪ್ರಜೆಗಳ ದೃಷ್ಟಿಕೋನ ಹೆಂಗಿರ್ತಿ ಹಾಕ್ ಹೋಗಬೇಕು ಕೊರ್ತೀವಿ ಯಾರು ವೈಯಕ್ತಿಕ ವ್ಯಕ್ತಿಶ ಮಾತಾಡಿದಲ್ಲಿ ಅದು ನಾವೆಲ್ಲ ಪ್ರಜೆಗಳ ಪ್ರತಿನಿಧಿ ಅವ್ರು ಆಕೆ ಆಯ್ಕೆ ಅಂದಾಗ ಎಲ್ಲ ಎಲ್ಲರ ಪ್ರಜೆಗಳ ಒಂದು ಶಕ್ತಿ ಹೇಗೆ ಬರ್ತೈತಿ ಆ ಪ್ರಜೆಗಳ ಮೇಲೆ ವ್ಯಕ್ತಿತ್ವ ನಿಲುವು ಆಗ್ತೈತಿ